ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ A4 size colour ಶೀಟ್ನ ಉಪಯೋಗಿಸ್ಕೊಂಡು ಸುಂದರವಾದ ಬಾಗಿಲು ತೋರಣವನ್ನು ಸೈಡ್ ಹಾಕೋದಕ್ಕೆ ಅಂತ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾಗಿರೋ ಕಲರ್ಫುಲ್ ಆಗಿರುವಂತಹ ಬಾಗಿಲು ತೋರಣನ ಹೇಗೆ ಮಾಡೋದು ಅಂತ ನೋಡಿಬಿಡೋಣ. ನೋಡಿ, ನಾನಿಲ್ಲಿ colour colour A4 size sheet ತೊಗೊಂಡಿದ್ದೀನಿ ಮತ್ತು ಈ ರೀತಿ ಬೀಡ್ಸ್ಗಳನ್ನು ತೊಗೊಂಡಿದ್ದೀನಿ, ದಾರ ತೊಗೊಂಡಿದ್ದೀನಿ, 2 ಬೆಲ್ ತೊಗೊಂಡಿದ್ದೀನಿ, ಗ್ಲೂ ಮತ್ತು ಈ ರೀತಿ ಒಂದು ಚಿಕ್ಕ ಸರ್ಕಲ್ ಹಾಕೋದಕ್ಕೆ ಅಂತ ಬಳೆ ತೊಗೊಂಡಿದ್ದೀನಿ, ಸೀಸನ್ನ ತೊಗೊಂಡಿದ್ದೀನಿ. ಬನ್ನಿ ಇವಾಗ ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗೋಣ. ಈಗ ಫಸ್ಟು ಗ್ರೀನ್ ಕಲರ್ ಶೀಟ್ನ ತೊಗೊಂಡಿದ್ದೀನಿ. ಬಳೆನ ಇಟ್ಬಿಟ್ಟು ಹೀಗೆ ಮಾರ್ಕ್ ಮಾಡ್ಕೋತಾ ಹೋಗ್ತಾ ಇದ್ದೀನಿ ಸರ್ಕಲ್ ಶೇಪಲ್ಲಿ. ಇದಿಷ್ಟು ಶೀಟ್ಗೂ ಅಂದರೆ ಬೇರೆ ಬೇರೆ ಕಲರ್ ಶೀಟ್ ಇದೆಯಲ್ಲ, ಅದಷ್ಟು ಶೀಟ್ಗೂ ನಾವು ಇದೇ ರೀತಿಯಾಗಿ ಮಾರ್ಕ್ ಮಾಡಿಕೊಂಡು ಹೋಗಬೇಕಾಗತ್ತೆ. ಅಂದರೆ ಈ ಮಾರ್ಕ್ ಮಾಡಿಕೊಂಡು ನಾವು ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಹೀಗೆ ಫೋಲ್ಡ್ ಮಾಡಿಬಿಟ್ಟು ಈ ಸರ್ಕಲ್ ಶೇಪ್ ಏನಿರುತ್ತೆ ಅದಕ್ಕೆ ಕರೆಕ್ಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಹೀಗೆ ಇದೇ ಥರವಾಗಿ ನಾನು ಅಷ್ಟು ಶೀಟನ್ನು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ನಂತರ ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿರೋ ಸರ್ಕಲ್ನೆಲ್ಲ ಮಧ್ಯಕ್ಕೆ ಎಕ್ಸಾಕ್ಟಾಗಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಆದಮೇಲೆ ಈ ರೀತಿ ಒಂದು ಫೋಲ್ಡ್ ಮಾಡಿದ ಒಂದು ಸೈಡಿಗೆ ಗಮ್ಮನ್ನು ಹಚ್ಚಿಬಿಟ್ಟು ಮತ್ತೊಂದು ಸರ್ಕಲ್ನ ಫೋಲ್ಡಿಂಗ್ನ ಹೀಗೆ ಸ್ಟಿಕ್ ಮಾಡ್ಕೋಬೇಕು. ಮತ್ತು ಒಂದು ಸೈಡಿಗೆ ಗಮ್ ಹಾಕಿ ಮತ್ತೊಂದು ಸೈಡನ್ನ ಹೀಗೆ ಸ್ಟಿಕ್ ಮಾಡ್ತಾ ಹೋಗಬೇಕು. ಒಟ್ಟು 6 ಪೀಸಸ್ನ ಹೀಗೆ ಒಂದಕ್ಕೊಂದು ಸ್ಟಿಕ್ ಮಾಡಿಕೊಂಡು ಹೋಗಬೇಕು ಫ್ರೆಂಡ್ಸ್.
ಒಂದೊಂದು ಸೈಡಿಗೆ ಗಮ್ ಹಾಕ್ತಾ ನೀಟಾಗಿ ಒನ್ ಬೈ ಒನ್ ಸ್ಟಿಕ್ ಮಾಡ್ಕೋಬೇಕಾಗತ್ತೆ. ಹೀಗೆ ಫೈನಲ್ಲಾಗಿ ನೋಡಿ, ಹೀಗೆ ಜಾಯಿನ್ ಮಾಡಿಕೊಂಡ್ರೆ ಆಯಿತು. ಇದೇ ಥರವಾಗಿ ಅಷ್ಟು ಪೀಸಸ್ಸು ರೆಡಿಯಾಗಿದೆ ನೋಡಿ, ಕಲರ್ಫುಲ್ಲಾಗಿ. ಈಗ ದಾರನ ರೆಡಿ ಮಾಡ್ಕೊಂಡು ಸೂಜಿಗೆ ಹಾಕ್ಕೊಂಡಿದ್ದೀನಿ. ಈ ಬೆಲ್ ಏನಿರುತ್ತೆ ಅದನ್ನು ಫಸ್ಟ್ ಎಂಡಲ್ಲಿ ಹಾಕಿಬಿಟ್ಟು ನಾಟನ್ನು ಹಾಕ್ಕೋತಾ ಇದ್ದೀನಿ. ಟೈಟಾಗಿ ನಾಟನ್ನು ಹಾಕ್ಕೋಬೇಕು. ನಂತರ ಎಕ್ಸ್ಟ್ರಾ ಥ್ರೆಡ್ ಏನಾದ್ರು ಕಾಣಿಸಿದರೆ ಕಟ್ ಮಾಡ್ಕೋಬೇಕು. ಫಸ್ಟು ನಾನು ಇಲ್ಲಿ ಈ ಗೋಲ್ಡನ್ ಬೀಡ್ಸ್ ಏನಿರುತ್ತೆ ಇದನ್ನು 4 ಬೀಡ್ಸ್ನ ಹಾಕ್ತಾಯಿದ್ದೀನಿ. ನಂತರ ಪಿಂಕ್ ಕಲರ್ ಪೀಸ್ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಮತ್ತೆ 3 ಗೋಲ್ಡನ್ ಬೀಡ್ಸ್ನ ಹಾಕಿದ್ದೀನಿ. ನಂತರ ಮತ್ತೆ ಆರೆಂಜ್ ಕಲರ್ ಪೀಸು, ನೆಕ್ಸ್ಟ್ ಮತ್ತೆ 3 ಗೋಲ್ಡನ್ ಬೀಡ್ಸು ಮತ್ತು ಗ್ರೀನ್ ಕಲರ್ ಪೀಸ್ ಹಾಕ್ತಾಯಿದ್ದೀನಿ. ನಂತರ ಮತ್ತೆ ಗೋಲ್ಡನ್ ಬೀಡ್ಸು 3, ನೆಕ್ಸ್ಟು ಬ್ಲೂ ಕಲರು ಪೀಸನ್ನು ಹಾಕ್ಕೋಬೇಕು. ನಂತರ ಮತ್ತೆ 3 ಗೋಲ್ಡನ್ ಬೀಡ್ಸ್ನ ಹಾಕಿಬಿಟ್ಟು ಪಿಂಕ್ ಕಲರ್ ಸ್ಟಾರ್ಟಿಂಗಲ್ಲಿ ಹಾಕಿದ್ವಲ್ಲ ಅದನ್ನೇ ಎಂಡಿಂಗಲ್ಲೂ ಹಾಕ್ಕೋತಾ ಇದ್ದೀನಿ ನಾನು. ನಂತರ ಮತ್ತೆ ಗೋಲ್ಡನ್ ಬೀಡ್ಸ್ನ ಹಾಕಿಬಿಟ್ಟು 3 ಪ್ಲ್ಯಾಸ್ಟಿಕ್ ರಿಂಗನ್ನ ತೊಗೊಂಡ್ಬಿಟ್ಟು ನಾಟನ್ನು ಹಾಕ್ತಾಯಿದ್ದೀನಿ. ಟೈಟಾಗಿ ನಾಟ್ ಹಾಕ್ಕೋಬೇಕಾಗತ್ತೆ. ನಂತರ ಈ ಬೀಡ್ಸ್ ಏನಿರುತ್ತೆ ಇದ್ರ ಒಳಗಡೆ ನಾವು ನೀಡಲ್ನ ಪಾಸ್ ಮಾಡಿಕೊಂಡು ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡಿದರೆ ಆಯಿತು. ನೋಡಿ, ಇವಾಗ ಮತ್ತೊಂದನ್ನು ಸಹ ರೆಡಿ ಮಾಡ್ಕೊಂಡಿದ್ದೀನಿ. ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕಲರ್ಫುಲ್ಲಾಗಿ ಅಂತ. ಈ ಹಬ್ಬಕ್ಕೆ ನೀವು ಸಹ ತುಂಬ ಸುಲಭವಾಗಿ ಈ ರೀತಿಯಲ್ಲಿ ಒಂದು ಡೋರ್ ಹ್ಯಾಂಗಿಂಗ್ನ ಅಥವಾ ಬಾಗಿಲು ತೋರಣವನ್ನು ಮಾಡ್ಕೋಬೋದು. ತುಂಬ ಚೆನ್ನಾಗಿರತ್ತೆ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.